ಮನುಷ್ಯನ ಬದುಕಿನಲ್ಲೂ ಕೂಡ ಈಗ ಏನ್ ವಿಟಮಿನ್ ಎ, ಬಿ, ಸಿ, ಡಿ ಏನೇನ್ ಕಡಿಮೆ ಆಯ್ತದೆ, ಅದಕ್ಕೆಲ್ಲ ಒಂದೊಂದು ಸಪರೇಟ್ ಸಪರೇಟ್ ಟ್ಯಾಬ್ಲೆಟ್ಗಳನ್ನ ರೆಡಿ ಮಾಡ್ಬಿಟ್ಟಿದ್ದಾರೆ. ಹಿಂದೆ ಎಲ್ಲಿತ್ತು ಈ ಟ್ಯಾಬ್ಲೆಟ್? ಈ ಬದುಕಿನಲ್ಲಿ ಈ ಸಿರಿಧಾನ್ಯದಲ್ಲೇ ಎಲ್ಲ ಟ್ಯಾಬ್ಲೆಟ್ ಇತ್ತು. ಈ ಹೊಸ ತಳಿಗಳು ಪ್ರಾರಂಭ ಮಾಡ್ತಾ ಇರೋದು ಇವೆಲ್ಲ ನೋಡಿದ್ರೆ, ಆಮೇಲೆ ಜನರ ಆಸಕ್ತಿ ಇದ್ರ ಬಗ್ಗೆ ಹೆಚ್ಚು ನೋಡಿದ್ರೆ, ಇಡೀ ದೇಶಕ್ಕೆ ಒಂದು ದೊಡ್ಡ ಒಂದು ಮಾದರಿಯಾಗಿ ಒಂದು ಪರಿವರ್ತನೆ ಆಗೋಗಿದೆ. ಅದು ಮುಂದುವರಿತದೆ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ.